Hello, welcome to Preity's Silks. ಈ ವಿಡಿಯೋಲಿ ನಾನು ನಿಮಗೆ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್, ಖಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರಿ ತಂದಿದ್ದೀನಿ. ಲವ್ಲಿ ಕಲರ್ ಇದೆ. ಎಷ್ಟು ಸೂದಿಂಗ್ ಕಲರ್ ಗೊತ್ತಾ? ಲೈಟ್ ಬ್ಲೂ ಅಲ್ಲಿ ಅದಕ್ಕೆ ನಿಮಗೆ ಮೀನಾಕರಿ ವೀವಿಂಗ್ ಕೂಡ ಇದೆ. ಅಂಡ್ ಡಿಸೈನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗೆ ಎಲ್ಲೋಲಿ ಪೈಪಿಂಗ್ ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್. ಓಪನ್ ಮಾಡಿ ನೋಡೋಣ. ನಿಮ್ಗೆಲ್ಲರಿಗೂ ಗೊತ್ತು, Preity's Silks is very famous for its exclusive khaddi Banarasi crepe silk sarees. ಈ ಥರ ಡಿಸೈನ್ಸ್ ನಿಮ್ಗೆ ಎಲ್ಲೂ ಸಿಗಲ್ಲ. ಇದು ನಾವು ಹೇಳಿ ಮಾಡಿಸೋ ಡಿಸೈನ್ಸ್. ಸೊ ಈ ರೀತಿ ಇರುತ್ತೆ ಕಂಪ್ಲೀಟ್ ಸ್ಯಾರಿ. ಈ ಥರ ಡಿಫ್ರೆಂಟ್ ಸ್ಟೈಲ್ ಪಲ್ಲು ಬರುತ್ತೆ ಆ್ಯಂಡ್ ಬ್ಲೌಸ್ ಈ ಥರ ಪ್ಲೇನ್ ವಿತ್ ಬಾರ್ಡರ್. ಸ್ಯಾರಿ ತುಂಬ ಫ್ಲೋಯಿ ಇದೆ ಆ್ಯಂಡ್ ಸಖತ್ ರಿಚ್ ಆ್ಯಂಡ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಿಮ್ಗೊಂಥರ ಗ್ರ್ಯಾಂಡ್ ಸ್ಯಾರಿನೂ ಕಾಣಿಸುತ್ತೆ ಅಂತ ಯುನೀಕ್ ಆಗೂ ಇರುತ್ತೆ. ಸೊ ನೀವು ಪಾರ್ಟಿಗಾದರೂ ಅಥವಾ ರಿಸೆಪ್ಷನ್ಸ್ ಈ ಥರ ಯಾವ ಸೀರೆಗೆ ಬೇಕಾದ್ರೂ ಇದನ್ನೆಲ್ಲ ಡ್ರೇಪ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಪ್ಯೂರ್ ಸಿಲ್ಕ್ ಆಗಿರೋದ್ರಿಂದ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ ಈ ಸೀರೆ. ಆ್ಯಂಡ್ ಸ್ಯಾರಿಯ ಪ್ರೈಸ್ ₹13,870 ಆಗುತ್ತೆ, 13,870. ಕಲರ್ ಮಾತ್ರ ಸೂಪರ್ಬ್ ಇದೆ, ಮಿಸ್ ಮಾಡಬೇಡಿ. ನೀವೇನಾದರೂ ಈ ಥರ ತಗೋಬೇಕು ಅಂತಿದ್ರೆ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.